ವಿರೋಧವಾಗಿ ಇವತ್ತು ಮನುವಾದಿಗಳು ಅಂಬೇಡ್ಕರ್ ಅವರನ್ನ ಇವತ್ತು ದ್ವೇಷಿಸುವಂತ ಕೆಲಸ ಇವತ್ತು ಮಾಡ್ತಾ ಇರೋದು ಖಂಡನೀಯ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಹೇಳ್ತಾರ, ಈ ದೇಶದ ಒಬ್ಬ ಗೃಹ ಸಚಿವರು ಸನ್ಮಾನ್ಯ ಅಮಿತ್ ಶಾ ಅವರು ಹೇಳ್ತಾರೆ, ಅಂಬೇಡ್ಕರ್ ಅವರು ಅನ್ನೋದು ಒಂದು ಸ್ವಾಭಾವಿಕ ರೂಢಿಯಾಗ್ಬಿಟ್ಟಿದೆ ಈ ಜನರ ಹತ್ರ, ಅದನ್ನ ಬಿಟ್ಟು ದೇವರನ್ನ ನೆನೆಸಿದ್ರೆ ನೀವು ಒಳ್ಳೇದಿತ್ತು ಅನ್ನೋ ಮಾತನ್ನ ಇವತ್ತು ಈ ದೇಶದ ಗೃಹ ಸಚಿವರು ಹೇಳ್ತಾರಲ್ಲ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ದಲಿತ ಬಂಧುಗಳು ಯಾರು ನಿಮ್ಮನ್ನ ಇವತ್ತು ಪ್ರೀತಿ ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ಮೊದಲನೇ ಪ್ರಧಾನಿಯಾದಂತ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ಇವತ್ತು ಅವರ ಸಚಿವ ಸಂಪುಟದಲ್ಲಿ ಪ್ರಥಮ ಕಾನೂನು ಸಚಿವರಾದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರು ಹೇಳ್ತಾರ ಕಾಂಗ್ರೆಸ್ನವರು ವಿರೋಧ ಮಾಡ್ತಾರೆ, ನೆಹರು ಅವರು ಅವರವರು ವಿರೋಧ ಮಾಡಿದ್ರೆ ಮೊದಲನೇ ಪ್ರಧಾನಿಯಾದಂಥವ್ರು ಅವರಿಗೆ ಕಾನೂನು ಸಚಿವರಾಗಿ ಹೆಂಗ್ ಮಾಡಿದ್ರು? ಇವರು ಸಂವಿಧಾನದ ಬಗ್ಗೆ ಗೌರವವಿಲ್ಲ, ಸಂವಿಧಾನಾತ್ಮಕವಾದ ಹುದ್ದೆಯನ್ನ ಇವತ್ತು ಸ್ವೀಕಾರ ಮಾಡಿ ಸಂವಿಧಾನದ ಬಗ್ಗೆ ಗೌರವ ಇಲ್ಲಾರ್ದಂತ ಇವತ್ತು ಪ್ರಜೆಗಳು ನಮ್ಮ ದೇಶದಲ್ಲಿ ಇವತ್ತು ಕಾಣ್ತಾ ಇದ್ದಾರೆ. ಅವರ ಬಗ್ಗೆ ಅವಮಾನವಾಗಿ ಮಾತಾಡುವಂಥದ್ದು, ಅವರನ್ನ ತೆಗಳುವಂಥದ್ದು, ಸಂವಿಧಾನ ವಿರೋಧಿ ಮಾತುಗಳನ್ನ ಚಟುವಟಿಕೆಗಳನ್ನ ಮಾತಾಡುವಂಥದ್ದು, ಸಂವಿಧಾನವನ್ನ ಸುಟ್ಟು ಹಾಕಬೇಕು ಅನ್ನುವುದನ್ನ ಮಾತನ್ನ ಮಾತಾಡುವಂಥವರಿಗೆ ಇವಾಗಿ ವಿಶೇಷವಾದ ಹುನಗುಂದ ಮತಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನ ತೆಗೆದುಕೊಳ್ಳೋದಕ್ಕೆ ಇವತ್ತು ನಮಗೆ ಅನುದಾನವನ್ನು ನೀಡಿದ್ದಕ್ಕೆ ನಾನು ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಕ್ಕೆ ಬಯಸ್ತೇನೆ. ಅದಕ್ಕೆ ನಾವು ಈ ವರ್ಷನೇ ಏಪ್ರಿಲ್ ಹದಿನಾಲ್ಕು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಒಂದು ಅಂಗವಾಗಿ ನಾವು ಇಳಕಲ್ನಲ್ಲಿ ಒಂದು ಹೊಸ ಸರ್ಕಲ್ ಅನ್ನು ನಿರ್ಮಾಣ ಮಾಡಿದ್ದೀವಿ. ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿಯನ್ನು ಕೂಡ ಇವತ್ತು ನಾವು ಸಿದ್ಧಗೊಳಿಸಿದ್ದೇವೆ. ಬಹುತೇಕ ಇವತ್ತು ಆ ಸರ್ಕಲ್ ನಿರ್ಮಾಣ ವಿಳಂಬ ಆಗಿದ್ದಕ್ಕೆ ನಾವು ಉದ್ಘಾಟನೆ ಮಾಡಲಿಲ್ಲ. ಬಹುತೇಕ ಬರೋ ದಿನಗಳಲ್ಲಿ ಇಳಕಲ್ ನಗರದಲ್ಲಿ ಇಪ್ಪತ್ತ ಎರಡು ಲಕ್ಷ ರೂಪಾಯಿ ವೆಚ್ಚದ ಕಂಚಿನ ಮೂರ್ತಿಯನ್ನ ನಮ್ಮ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರೇ ಬಂದು ಅದನ್ನ ಉದ್ಘಾಟನೆಯನ್ನ ಮಾಡಬೇಕು ಅಂತೇಳಿ ನಾನು ಈಗಾಗಲೇ ನನ್ನ ಸಂಕಲ್ಪವನ್ನ, ನನ್ನ ಮನವಿಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗೆ ತಿಳಿಸಿದ್ದೇನೆ. ಬಹುತೇಕ ಬರೋ ದಿನಗಳಲ್ಲಿ ಕೇವಲ ಒಂದು ಎರಡು ತಿಂಗಳಲ್ಲಿ ಆ ಕಂಚಿನ ಮೂರ್ತಿಯನ್ನ ಪ್ರತಿಷ್ಠಾನವನ್ನು ಮಾಡಿ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಹಸ್ತದಿಂದಲೇ ಉದ್ಘಾಟನೆಯನ್ನು ಕೂಡ ಗೊಳಿಸ್ತೀವಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ತಿಳಿಸಿ, ಮತ್ತೊಮ್ಮೆ ಎಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ, ದೇಶದ ಪ್ರತಿಯೊಬ್ಬ ಪ್ರಜೆಗಳ ಉಸಿರಿರುವವರೆಗೂ ನೀವು ಯಾರು ಕೂಡ ಈ ಸಂವಿಧಾನವನ್ನ ಬದಲಿ ಮಾಡೋಕ್ ಆಗೋದಿಲ್ಲ ಅನ್ನೋ ಮಾತನ್ನ ಇವತ್ತು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಸಂವಿಧಾನವನ್ನ ಬದಲಿ ಮಾಡ್ತೀವಿ. ಇವರಿಗೆ ಶೋಷಿತ ವರ್ಗವನ್ನ, ಶೋಷಿತ ವರ್ಗದವರು ಮೇಲೆ ಬಂದ್ರೆ ಹೊಟ್ಟೆ ಕಿಚ್ಚು, ಮನುವಾದಿಗಳ ಒಂದು ತತ್ವ ಸಿದ್ಧಾಂತಗಳು ಇವೆಲ್ಲ. ಯಾಕಂದ್ರೆ ಶೋಷಿತ ವರ್ಗ ಶೋಷಿತವಾಗೇ ಇರಬೇಕು. ಅದಕ್ಕೆ ನಾನು ದಲಿತ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೇನೆ, ತಾವೆಲ್ಲ ಅರ್ಥೈಸ್ಕೋಬೇಕು, ಇದು ನಿಮ್ಮ ಕಾರ್ಯಕ್ರಮ ಅಲ್ಲ, ಭಾರತೀಯರ ಪ್ರತಿಯೊಬ್ಬರ ಪ್ರಜೆಗಳ ಕಾರ್ಯಕ್ರಮ ಅನ್ನೋ ಮಾತನ್ನು ಕೂಡ ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ತಪ್ಪು ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಹೇಳಬೇಕಾಗತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಇವತ್ತು ನ್ಯಾಯವನ್ನು ಕೊಟ್ಟಂತವರು. ಆ ಸಂವಿಧಾನದ ಅಡಿಯಲ್ಲಿ ನಾವು ನೀವು ಒಂದೇ ಪ್ರಜೆಗಳಾಗಿ, ಒಂದೇ ತಂದೆ ತಾಯಿ ಮಕ್ಕಳಾಗಿ ಇವತ್ತು ಜೀವನವನ್ನು ನಡೆಸುವಂತ ಹಕ್ಕನ್ನು ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಅರ್ಥೈಸಿಕೊಂಡು ನಡೆಯುವಂಥವ್ರು ನಾವಾಗಬೇಕು ಅನ್ನೋ ಮಾತನ್ನ ಹೇಳ್ತಾ, ಈ ಮನುವಾದಿಗಳ ಅನೇಕ ಈ ದುಷ್ಟ ಶಕ್ತಿಗಳು ಏನು ಸಂವಿಧಾನದ ವಿರುದ್ಧ ಚಟುವಟಿಕೆಗಳನ್ನ ಮಾಡುವಂತ ಶಕ್ತಿಗಳನ್ನ ಹತ್ತಿಗೆ ಹತ್ತಿಕ್ಕಬೇಕಾದ್ರೆ ನಾವು ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮೀಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಗ್ರಂಥವನ್ನ ಒಪ್ಕೊಂಡು ನಾವೆಲ್ಲದೂ ಎಲ್ಲರೂ ಒಂದಾಗಿ ನಡೆದಾಗ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ನಾವೆಲ್ಲರೂ ಒಂದಾಗಿ ಇವತ್ತು ಒಂದೇ ತಂದೆ ತಾಯಿ ಮಕ್ಕಳಾಗಿ ಪವಿತ್ರವಾದ ಗ್ರಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸುವಂತಹ ಈ ಸಂವಿಧಾನಕ್ಕೆ ನಾವೆಲ್ಲರೂ ಎಷ್ಟೇ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿದ್ರು ಕೂಡ ಕಡಿಮೆ. ಭಾರತದ ಸಂವಿಧಾನ ಹಾಗೆ ರಚನೆ ಆಗಲಿಲ್ಲ. ಇವತ್ತು ಹೇಳ್ತಾರ ಅನೇಕ ವಿಚಾರದಲ್ಲಿ. ಇವತ್ತು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅನೇಕ ನಮ್ಮ ದಿಗ್ಗಜರು ಈ ಸಂವಿಧಾನವನ್ನು ರಚಿಸುವಂತಹ ಸಂದರ್ಭದಲ್ಲಿ ಅನೇಕ ದೇಶಗಳ ಸಂವಿಧಾನವನ್ನು ನೋಡಿ ಭಾರತ ದೇಶದ ಸಂವಿಧಾನವನ್ನ ಇವತ್ತು ರಚಿಸಲಾಗಿದೆ. ಅದಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶ್ವ ಒಂದು ಪದವಿಯನ್ನು ಕೊಟ್ಟಿದೆ.
ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂದ್ರೆ ವರ್ಲ್ಡ್ಸ್ ನಾಲೆಜ್ ಡೇ ಅಂತ ಹೇಳ್ತಾರೆ ಇವತ್ತು, ವರ್ಲ್ಡ್ಸ್ ನಾಲೆಜ್ ಡೇ ಅಂತ. ಅದಕ್ಕೆ ಇವತ್ತು ನಾವೆಲ್ಲ ಅವರಿಗೆ ಎಷ್ಟು ಗೌರವವನ್ನು ಸಲ್ಲಿಸಿದ್ರು ಕೂಡ ಕಡಿಮೆ. ಆದ ಕಾರಣ ನಾವು ಪ್ರತಿಯೊಬ್ಬ ಭಾರತೀಯ ಪ್ರಜೆಯಲ್ಲಿ ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಗೌರವಿಸಿರಿ. ನಾವೆಲ್ಲ ನೀವೆಲ್ಲ ಒಂದಾಗಿ ನಡೆಯದಿದ್ದರೆ ಇವತ್ತು ಈ ಮನುವಾದಿಗಳ ಆಟ ನಿಲ್ಲದು. ಅದನ್ನು ನಿಲ್ಲಿಸ್ಬೇಕಂದ್ರೆ ನಾವೆಲ್ಲ ಒಂದಾಗುವಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ, ಇವತ್ತು ನಾನು ಇನ್ನೊಂದು ಅಂಬೇಡ್ಕರ್ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ನಾನು ಇಳಕಲ್ನಲ್ಲಿ ಹೋಗ್ಬೇಕಾಗಿರೋದ್ರಿಂದ.
ಸ್ಲೋಗನ್ ಬಂದೈತೆ. ಅಷ್ಟು ಸಾಕು ನಾವು ಅಂಬೇಡ್ಕರ್ನ ನೆನೆಸಿಕೊಳ್ಳಿ. ಏನು ಅಂದ್ರೆ ವಿದ್ಯಾವಂತರಾಗಿ, ಸಂಘಟಿತರಾಗಿ ಮತ್ತು ಉತ್ತೇಜಿತರಾಗಿ, ಇವು ಅಂಬೇಡ್ಕರ್ರ ನಿಲುವುಗಳಾಗಿದ್ದು ಅಂತಕ್ಕಂಥದ್ದು. ಇನ್ನು ಅಂಬೇಡ್ಕರ್ ಸುಮ್ಮನೆ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ಅವರು ಒಂದು ಶಕ್ತಿಯಾಗಿದ್ರು. ಅಂಬೇಡ್ಕರ್ ಭಾರತದ ಶಕ್ತಿಯಾಗಿದ್ರು, ಪ್ರಪಂಚದ ಶಕ್ತಿನೂ ಕೂಡ ಆಗಿದ್ರು ಅಂತಕ್ಕಂಥದ್ದು. ಇನ್ನು ಶಿಕ್ಷಣ ಮತ್ತು ಸಂಘಟನೆ ಹೋರಾಟಗಳಿಂದಲೇ ಹೋರಾಟಗಳೇ ಅಸ್ತಿತ್ವದ ಅಡಿಪಾಯವೆಂದು ನಂಬಿ ಅಸ್ಪೃಶ್ಯ ಮತ್ತು ದಮನಿತ ವರ್ಗದವರ ಏಳಿಗೆಗಾಗಿಯೇ ಇಡೀ ಬದುಕನ್ನ ಅವರು ಶ್ರಮಿಸಿದರು ಅಂತಕ್ಕಂಥದ್ದು. ಇನ್ನು ಅಂಬೇಡ್ಕರ್ ಅವರು ಒಂದೆರಡು ಮಾತುಗಳಷ್ಟೇ ಇಲ್ಲಿ. ಫಿನಿಕ್ಸ್ ಅಂತ ಒಂದು ಪಕ್ಷಿ, ಅದು ಸುಟ್ರು ಕೂಡ ಬೂದಿಯಾಗಿಂದ ಮತ್ತೆ ಬರ್ತೈತಂತ. ಹಾಗೆ ಅಂಬೇಡ್ಕರ್ ಫಿನಿಕ್ಸ್ ಪಕ್ಷಿಯಂತೆ ಇದ್ರು. ಯಾರೂ ಅವರನ್ನ ಶಾಲೆಗೆ ಸೇರಿಸ್ಕೊಂತಿರ್ಲಿಲ್ಲ. ಇನ್ನೂ ವಿಚಿತ್ರ ಘಟನೆಗಳು ನಡೀತಿದ್ವು ಅಲ್ಲಿ. ಅವ್ರಿಗೆ ಊಟ ಕೊಡ್ತಿರ್ಲಿಲ್ಲ, ನೀರನ್ನು ಎತ್ತಿ ಹಾಕಿದ್ರು, ಟಾಂಗಾದಿಂದ ಇಳಿಸಿದ್ರು, ಬಸ್ಸಿನಿಂದ ಇಳಿಸಿದ್ರು. ಅಷ್ಟೇ ಬಿಡ್ರಿ, ಬರೋಡಾದ ಮಹಾರಾಜರ ಸಂಸ್ಥಾನದಲ್ಲಿ ಅವರು ಉದ್ಯೋಗದಲ್ಲಿದ್ದಾಗಲೂ ಕೂಡ ಫೈಲ್ಗಳನ್ನ ಹಿಂಗೆ ಎಸಿತಾಗಿದ್ರು. ಅಂತ ಅವಮಾನಗಳನ್ನ ಎಲ್ಲವನ್ನ ಸಹಿಸಿಕೊಂಡಂತ ಅಂಬೇಡ್ಕರ್ ನಮ್ಮ ದೇಶಕ್ಕೆ ಒಂದು ವಿಶಿಷ್ಟವಾದಂತ ಮಾದರಿಯಾದಂತ ಸಂವಿಧಾನವನ್ನ ಕಟ್ಟಿಕೊಟ್ರು. ಜೊತೆಗೆ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ರು ಅವರು. ಬಹಳಷ್ಟು ಹೋರಾಟಗಳು, ಎರಡು ಹೋರಾಟಗಳನ್ನ ಮಾತ್ರ ನಾ ಇಲ್ಲಿ ಉಲ್ಲೇಖಿಸ್ತೇನೆ. ಅಂಬೇಡ್ಕರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಹತ್ತು ಸಾವಿರ ಅನುಯಾಯಿಗಳೊಂದಿಗೆ ಸೇರಿಕೊಂಡು ಚೌಡರ ಕೆರೆ ನೀರು ಮುಟ್ಟುವ ಚಳುವಳಿಯನ್ನ ಮಾಡಿದರು. ಬಹಳ ಹೋರಾಟಗಳು, ಇಡೀ ಬದುಕೆ ಹೋರಾಟ ಆಗಿತ್ತು. ಪ್ರಮುಖವಾಗಿ ಹತ್ತು ಸಾವಿರ ಅನುಯಾಯಿಗಳನ್ನು ಸೇರಿಕೊಂಡು ಚೌಡರ ಕೆರೆಯ ಮುಟ್ಟುವಂತ ಚಳುವಳಿಯನ್ನು ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಹದಿನೈದು ಸಾವಿರ ಅನುಯಾಯಿಗಳೊಂದಿಗೆ ನಾಸಿಕದ ಕಾಳಾರಾಮ್ ದೇವಾಲಯ ಪ್ರವೇಶಿಸುವಂತ ಅನೇಕ ಕ್ರಾಂತಿಗಳನ್ನು ಹೋರಾಟ ಮಾಡಿದ್ದರಿಂದಲೇ ಅವರಿಗೆ ದಲಿತ ಸೂರ್ಯ ಅಂತ ಕರೆದ್ರು. ಇನ್ನ ಒಂದೆರಡು ಸಾಲುಗಳಲ್ಲಿ ಹೇಳೋದಾಯ್ತು ಅಂದ್ರೆ, ಅಂಬೇಡ್ಕರ್ ನ್ಯಾಯದ ಪರವಾಗಿ ಇರ್ತಕ್ಕಂಥ ನಾಯಕರಾಗಿ ಎಲ್ಲಿ ಅನ್ಯಾಯ ಇರ್ತೈತೋ ಅಲ್ಲಿ ಪ್ರತಿಭಟಿಸ್ತಾ ಇದ್ರು. ಜೊತೆಗೆ ಒಂದು ಮಾತು ಅವ್ರ ಬಗ್ಗೆ ಹೇಳ್ತಾರೆ, ಏನು ಅಂತಂದ್ರ, ಅಂಬೇಡ್ಕರ್ ವಜ್ರಾದಪಿ ಕಠಿಣಸ್ಯ ಮೃದುನಿ ಕುಸುಮಾದಪಿ ಅಂತ ಒಂದು ಮಾತು ಬರ್ತದೆ ಇಲ್ಲಿ.